om shanti. ಓಂ ನಮಃ ಶಿವಾಯ. ವಾಣಿ ಡೇಟು ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ. om shanti. ಬಾಪ್ ದಾದಾ ಮಧುಬನ. ಮಧುರ ಮಕ್ಕಳೇ, ಎಲ್ಲರಿಗೆ ಇದೇ ಖುಷಿಯ ಸಮಾಚಾರವನ್ನು ತಿಳಿಸಿ. ಈಗ ದೈವಿ ಸಾಮ್ರಾಜ್ಯದ ಸ್ಥಾಪನೆ ಆಗುತ್ತಿದೆ. ಯಾವಾಗ ನಿರ್ವಿಕಾರಿ ಪ್ರಪಂಚವಾಗುವುದು, ಆಗ ಉಳಿದೆಲ್ಲವೂ ವಿನಾಶವಾಗಿ ಬಿಡುತ್ತದೆ. ಪ್ರಶ್ನೆ: ರಾವಣನ ಶಾಪವು ಯಾವಾಗ ಸಿಗುತ್ತದೆ? ಶಾಪಗ್ರಸ್ತರಾಗುವ ಚಿಹ್ನೆ ಏನಾಗಿದೆ? ಉತ್ತರ: ಯಾವಾಗ ನೀವು ದೇಹಾಭಿಮಾನಿಗಳಾಗುತ್ತೀರೋ ಆಗ ರಾವಣನ ಶಾಪ ಸಿಗುತ್ತದೆ. ಶಾಪಗ್ರಸ್ತ ಆತ್ಮಗಳು ವಿಕಾರಿ ಕಂಗಾಲರಾಗುತ್ತಾ ಹೋಗುತ್ತಾರೆ, ಕೆಳಗಿಳಿಯತೊಡಗುತ್ತಾರೆ. ನೀವೀಗ ತಂದೆಯಿಂದ ಆಸ್ತಿಯನ್ನು ಪಡೆಯಲು ದೇಹಿ ಅಭಿಮಾನಿಯಾಗಬೇಕಾಗಿದೆ. ತಮ್ಮ ದೃಷ್ಟಿ ವೃತ್ತಿಯನ್ನು ಪಾವನ ಮಾಡಿಕೊಳ್ಳಬೇಕಾಗಿದೆ. om shanti. ಆತ್ಮಿಕ ತಂದೆಯು ಕುಳಿತು ಆತ್ಮಿಕ ಮಕ್ಕಳಿಗೆ ಎಂಬತ್ನಾಲ್ಕು ಜನ್ಮಗಳ ಕಥೆಯನ್ನು ತಿಳಿಸುತ್ತಾರೆ. ನಿಮಗೆ ಇದು ತಿಳಿದಿದೆ. ಎಲ್ಲರೂ ಎಂಬತ್ನಾಲ್ಕು ಜನ್ಮಗಳನ್ನು ತಿಳಿದುಕೊಳ್ಳುವುದಿಲ್ಲ. ನೀವೇ ಮೊಟ್ಟ ಮೊದಲು ಸತ್ಯುಗದ ಆದಿಯಲ್ಲಿ ಪೂಜ್ಯ ದೇವಿ ದೇವತೆಗಳಾಗಿದ್ದೀರಿ. ಭಾರತದಲ್ಲಿ ಮೊದಲು ಪೂಜ್ಯ ದೇವಿ ದೇವತಾ ಧರ್ಮದ ರಾಜ್ಯವೇ ಇತ್ತು. ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು. ಅಂದ ಮೇಲೆ ಅವಶ್ಯವಾಗಿ ಸೂರ್ಯವಂಶವಿರುವುದು. ರಾಜಮನೆತನದ ಮಿತ್ರ ಸಂಬಂಧಿಗಳೂ ಇರುವರು, ಪ್ರಜೆಗಳೂ ಇರುವರು. ಇದು ಒಂದು ಕಥೆಯಾಗಿದೆ. ಐದು ಸಾವಿರ ವರ್ಷಗಳ ಮೊದಲು ಸಹ ಇವರ ರಾಜ್ಯವಿತ್ತು ಎಂಬುದನ್ನು ತಂದೆಯು ಸ್ಮೃತಿ ತರಿಸುತ್ತಾರೆ. ಭಾರತದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮದವರ ರಾಜ್ಯವಿತ್ತು. ಇದನ್ನು ಬೇಹದ್ದಿನ ತಂದೆಯು ತಿಳಿಸುತ್ತಾರೆ. ಅವರಿಗೆ ಜ್ಞಾನಪೂರ್ಣನೆಂದು ಹೇಳಲಾಗುತ್ತದೆ. ಯಾವುದರ ಜ್ಞಾನ? ಎಲ್ಲರ ಒಳಹೊಕ್ಕು ಕರ್ಮ ವಿಕರ್ಮಗಳನ್ನು ಅರಿತುಕೊಳ್ಳುವರೆಂದು ಮನುಷ್ಯರು ತಿಳಿದುಕೊಳ್ಳುತ್ತಾರೆ. ಆದರೆ ತಂದೆ ತಿಳಿಸುತ್ತಾರೆ, ಪ್ರತಿಯೊಂದು ಆತ್ಮನಿಗೆ ತನ್ನ ತನ್ನದೇ ಆದ ಪಾತ್ರವು ಸಿಕ್ಕಿದೆ. ಎಲ್ಲ ಆತ್ಮರು ತಮ್ಮ ಪರಂಧಾಮದಲ್ಲಿರುತ್ತಾರೆ. ಅವರಲ್ಲಿ ಇಡೀ ಪಾತ್ರವು ಅಡಕವಾಗಿದೆ. ಹೋಗಿ ಕರ್ಮಕ್ಷೇತ್ರದಲ್ಲಿ ತಮ್ಮ ಪಾತ್ರವನ್ನು ಅಭಿನಯಿಸಬೇಕೆಂದು ತಯಾರಾಗಿ ಕುಳಿತಿದ್ದಾರೆ. ಇದನ್ನು ಸಹ ನೀವು ತಿಳಿದುಕೊಂಡಿದ್ದೀರಿ. ನಾವು ಆತ್ಮಗಳು ಎಲ್ಲವನ್ನೂ ಮಾಡುತ್ತೇವೆ. ಆತ್ಮವೇ ಇದು ಹುಳಿಯಾಗಿದೆ, ಇದು ಉಪ್ಪಾಗಿದೆ ಎಂದು ಹೇಳುತ್ತದೆ. ನಾವೀಗ ವಿಕಾರಿ ಪಾಪಾತ್ಮರಾಗಿದ್ದೇವೆ. ಆಸುರಿ ಸ್ವಭಾವವಿದೆ ಎಂಬುದನ್ನು ಸಹ ಆತ್ಮವೇ ತಿಳಿದುಕೊಳ್ಳುತ್ತದೆ. ಆತ್ಮವೇ ಇಲ್ಲಿ ಕರ್ಮಕ್ಷೇತ್ರದಲ್ಲಿ ಶರೀರವನ್ನು ತೆಗೆದುಕೊಂಡು ಪಾತ್ರವನ್ನು ಅಭಿನಯಿಸುತ್ತದೆ. ಅಂದ ಮೇಲೆ ಈ ನಿಶ್ಚಯ ಮಾಡಿಕೊಳ್ಳಬೇಕಲ್ಲವೇ? ನಾವು ಆತ್ಮಗಳೇ ಎಲ್ಲವನ್ನೂ ಮಾಡುತ್ತೇವೆ.
ಈಗ ತಂದೆಯೊಂದಿಗೆ ಮಿಲನ ಮಾಡಿದ್ದೇವೆ, ಪುನಃ ಐದು ಸಾವಿರ ವರ್ಷಗಳ ನಂತರ ಮಿಲನ ಮಾಡುತ್ತೇವೆ. ಇದನ್ನು ಸಹ ನೀವು ತಿಳಿದುಕೊಂಡಿದ್ದೀರಿ. ಪೂಜ್ಯ ಮತ್ತು ಪೂಜಾರಿ, ಪಾವನ ಮತ್ತು ಪತಿತರು ನಾವೇ ಆಗುತ್ತಾ ಬಂದಿದ್ದೇವೆ. ಪೂಜ್ಯರಾಗಿದ್ದಾಗ ಪತಿತರು ಯಾರೂ ಇರುವುದಿಲ್ಲ, ಮತ್ತೆ ಪೂಜಾರಿಗಳಾದಾಗ ಯಾರು ಪಾವನರು ಇರಲು ಸಾಧ್ಯವಿಲ್ಲ. ಸತ್ಯುಗದಲ್ಲಿ ಪಾವನ ಪೂಜ್ಯರಿರುತ್ತಾರೆ. ದ್ವಾಪರದಿಂದ ರಾವಣ ರಾಜ್ಯವು ಆರಂಭವಾಗುತ್ತದೆ. ಆಗ ಎಲ್ಲರೂ ಪತಿತ ಪೂಜಾರಿಗಳಾಗುತ್ತಾರೆ. ಶಿವ ತಂದೆಯು ತಿಳಿಸುತ್ತಾರೆ, ನೋಡಿ, ಶಂಕರಾಚಾರ್ಯರು ಸಹ ನನ್ನ ಪೂಜಾರಿಯಾಗಿದ್ದಾರೆ, ನನ್ನನ್ನೇ ಪೂಜಿಸುತ್ತಾರಲ್ಲವೇ? ಶಿವನ ಚಿತ್ರವು ಕೆಲವರ ಬಳಿ ಚಿನ್ನದಿಂದ, ಇನ್ನು ಕೆಲವರ ಬಳಿ ವಜ್ರದಿಂದ, ಕೆಲವರ ಬಳಿ ಬೆಳ್ಳಿಯಿಂದ ಮಾಡಿಸಿರುತ್ತಾರೆ. ಈಗ ಯಾರು ಪೂಜೆ ಮಾಡುವರೋ ಆ ಪೂಜಾರಿಗಳಿಗೆ ಪೂಜ್ಯರೆಂದು ಹೇಳಲು ಸಾಧ್ಯವಿಲ್ಲ. ಇಡೀ ಪ್ರಪಂಚದಲ್ಲಿ ಈ ಸಮಯದಲ್ಲಿ ಯಾರೊಬ್ಬರು ಪೂಜ್ಯರಿಲ್ಲ. ಆರಂಭದಲ್ಲಿ ಪೂಜ್ಯ ಪವಿತ್ರರಾಗಿರುತ್ತಾರೆ, ನಂತರ ಅಪವಿತ್ರರಾಗುತ್ತಾರೆ. ಹೊಸ ಪ್ರಪಂಚದಲ್ಲಿ ಪವಿತ್ರರಿರುತ್ತಾರೆ, ಪವಿತ್ರರೇ ಪೂಜೆಗೆ ಅರ್ಹರಾಗುತ್ತಾರೆ. ಹೇಗೆ ಕುಮಾರಿಯು ಪವಿತ್ರಳಾಗಿದ್ದಾಗ ಪೂಜೆಗೆ ಯೋಗ್ಯಳಾಗುತ್ತಾಳೆ, ಅಪವಿತ್ರಳಾದರೆ ಮತ್ತೆ ಎಲ್ಲರ ಮುಂದೆ ತಲೆ ಬಾಗಿಸಬೇಕಾಗುತ್ತದೆ. ಪೂಜೆಯ ಸಾಮಗ್ರಿಗಳು ಎಷ್ಟೊಂದಿವೆ. ಎಲ್ಲಿಯಾದರೂ ಪ್ರದರ್ಶನಿ, ಮ್ಯೂಸಿಯಂ ಇತ್ಯಾದಿಗಳನ್ನು ತೆರೆಯುತ್ತೀರೆಂದರೆ ಮೇಲೆ ತ್ರಿಮೂರ್ತಿ ಶಿವನ ಚಿತ್ರವು ಅವಶ್ಯವಾಗಿ ಇರಬೇಕು. ಕೆಳಗಡೆ ಗುರಿ ಉದ್ದೇಶದ ಈ ಲಕ್ಷ್ಮೀನಾರಾಯಣರ ಚಿತ್ರವಿರಬೇಕು. ಅಂದ್ರೆ ಈ ಪೂಜ್ಯ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಿದ್ದೇವೆ, ಅಲ್ಲಿ ಮತ್ಯಾವುದೇ ಧರ್ಮವಿರೋದಿಲ್ಲ ಎಂದು ನೀವು ತಿಳಿಸಬಹುದು. ಪ್ರದರ್ಶನಗಳಲ್ಲಿ ಭಾಷಣ ಇತ್ಯಾದಿಗಳನ್ನು ಮಾಡಲು ಸಾಧ್ಯವಿಲ್ಲ. ತಿಳಿಸುವುದಕ್ಕಾಗಿ ಬೇರೆ ಪ್ರಬಂಧವನ್ನು ನೀಡಬೇಕು. ಮುಖ್ಯ ಮಾತೇ ಇದಾಗಿದೆ. ನಾವು ಭಾರತವಾಸಿಗಳಿಗೆ ಖುಷಿಯ ಸಮಾಚಾರವನ್ನು ತಿಳಿಸುತ್ತೇವೆ. ನಾವು ಇಂತಹ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಮೊದಲಿಗೆ ಈ ದೈವಿ ಸಾಮ್ರಾಜ್ಯವಿತ್ತು, ಈಗ ಇಲ್ಲ. ಪುನಃ ಇದರ ಸ್ಥಾಪನೆಯಾಗುತ್ತಿದೆ. ಮತ್ತೆಲ್ಲವೂ ವಿನಾಶವಾಗಿ ಬಿಡುವುದು. ಸತ್ಯುಗದಲ್ಲಿ ಯಾವಾಗ ಈ ಒಂದು ಧರ್ಮವಿತ್ತೋ ಆಗ ಈ ಅನೇಕ ಧರ್ಮಗಳಿರಲಿಲ್ಲ. ಈಗ ಅನೇಕ ಧರ್ಮಗಳು ಸೇರಿ ಒಂದಾಗಬೇಕು, ಆದರೆ ಅದು ಸಾಧ್ಯವಿಲ್ಲ. ಧರ್ಮಪಿತರು ಒಬ್ಬರು ಇನ್ನೊಬ್ಬರ ಹಿಂದೆ ಬರುತ್ತಿದ್ದಾರೆ ಮತ್ತು ವೃದ್ಧಿಯಾಗುತ್ತಾ ಇರುತ್ತಾರೆ. ಮೊಟ್ಟ ಮೊದಲಿನ ಆದಿ ಸನಾತನ ದೇವಿ ದೇವತಾ ಧರ್ಮವೇ ಪ್ರಾಯಲೋಪವಾಗಿದೆ. ತಮ್ಮನ್ನು ದೇವಿ ದೇವತಾ ಧರ್ಮದವರೆಂದು ಕರೆಸಿಕೊಳ್ಳುವವರು ಯಾರೊಬ್ಬರೂ ಇಲ್ಲ. ಇದಕ್ಕೆ ವಿಕಾರಿ ಪ್ರಪಂಚವೆಂದೇ ಕರೆಯಲಾಗುತ್ತದೆ. ನೀವು ಈ ರೀತಿ ಹೇಳಿರಿ, ನಾವು ನಿಮಗೆ ಖುಷಿಯ ಸಂದೇಶವನ್ನು ತಿಳಿಸುತ್ತೇವೆ. ಶಿವ ತಂದೆಯು ನಿರ್ವಿಕಾರಿ ಪ್ರಪಂಚವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ನಾವು ಪ್ರಜಾಪಿತ ಬ್ರಹ್ಮನ ಸಂತಾನರಾಗಿದ್ದೇವೆ. ಪ್ರಜಾಪಿತ ಬ್ರಹ್ಮಕುಮಾರ ಕುಮಾರಿಯರಾಗಿದ್ದೇವೆ. ಮೊಟ್ಟ ಮೊದಲಿಗೆ ನಾವು ಸಹೋದರ ಸಹೋದರರಾಗಿರುತ್ತೇವೆ. ನಂತರ ಸಾಕಾರದಲ್ಲಿ ರಚನೆಯಾದಾಗ ನಾವು ಸಹೋದರ ಸಹೋದರಿ ಆಗುತ್ತೇವೆ. ಬಾಬಾ ನಾವು ತಮ್ಮ ಮಕ್ಕಳಾಗಿದ್ದೇವೆ ಎಂದು ಎಲ್ಲರೂ ಹೇಳುತ್ತಾರೆ. ಅಂದ ಮೇಲೆ ಸಹೋದರ ಸಹೋದರಿಯರ ನಡುವೆ ಕೆಟ್ಟ ದೃಷ್ಟಿ ಇರಲು ಹೇಗೆ ಸಾಧ್ಯ? ಸಾಧ್ಯವಿಲ್ಲ. ಈ ಅಂತಿಮ ಜನ್ಮದಲ್ಲಿ ಪವಿತ್ರರಾಗಬೇಕು, ಆಗಲೇ ಪವಿತ್ರ ವಿಶ್ವದ ಮಾಲೀಕರಾಗುವಿರಿ. ನೀವು ತಿಳಿದುಕೊಂಡಿದ್ದೀರಿ, ಗತಿ ಸದ್ಗತಿ ದಾತನು ಒಬ್ಬರೇ ತಂದೆಯಾಗಿದ್ದಾರೆ. ಹಳೆಯ ಪ್ರಪಂಚವು ಬದಲಾಗಿ ಅವಶ್ಯವಾಗಿ ಹೊಸ ಪ್ರಪಂಚವು ಸ್ಥಾಪನೆಯಾಗಲಿದೆ. ಅದನ್ನು ಭಗವಂತನೇ ಮಾಡುತ್ತಾರೆ. ಈಗ ಅವರು ಹೊಸ ಪ್ರಪಂಚವನ್ನು ಹೇಗೆ ರಚಿಸುತ್ತಾರೆಂದು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ಈಗ ಹಳೆಯ ಪ್ರಪಂಚವೂ ಇದೆ, ಇದೇನು ಸಮಾಪ್ತಿಯಾಗಿಲ್ಲ. ಬ್ರಹ್ಮನ ಮೂಲಕ ಸ್ಥಾಪನೆ ಎಂದು ಚಿತ್ರಗಳಲ್ಲಿಯೂ ಇದೆ. ಈ ಬ್ರಹ್ಮರವರ ಬಹಳ ಜನ್ಮಗಳ ಅಂತಿಮ ಜನ್ಮವಾಗಿದೆ. ತಂದೆಯು ಬ್ರಹ್ಮರವರ ಮೂಲಕ ದತ್ತು ಮಾಡಿಕೊಳ್ಳುತ್ತಾರೆ. ತಿಳಿಸುವುದಕ್ಕೂ ಯುಕ್ತಿ ಬೇಕು. ಶಿವತಂದೆಯು ಬ್ರಹ್ಮಾರವರಲ್ಲಿ ಪ್ರವೇಶ ಮಾಡಿ ನಮ್ಮನ್ನು ತಮ್ಮ ಮಕ್ಕಳನ್ನಾಗಿ ಮಾಡಿಕೊಳ್ಳುತ್ತಾರೆ. ಶರೀರದಲ್ಲಿ ಪ್ರವೇಶ ಮಾಡಿದಾಗಲೇ ಹೇ ಆತ್ಮ, ನೀವು ನನ್ನ ಮಕ್ಕಳಾಗಿದ್ದೀರಿ ಎಂದು ಹೇಳುತ್ತಾರೆ. ಆತ್ಮಗಳಂತೂ ಅವರು ಸಂತಾನರು ಹಾಗೆಯೇ ಇದ್ದೇವೆ. ಆದರೆ ಬ್ರಹ್ಮರವರ ಮೂಲಕ ಸೃಷ್ಟಿಯು ರಚನೆಯಾದಾಗ ಅವಶ್ಯವಾಗಿ ಬ್ರಹ್ಮಕುಮಾರ್ ಕುಮಾರಿಯರಾಗುತ್ತೇವೆ. ಅಂದ ಮೇಲೆ ಸಹೋದರ ಸಹೋದರರಾದರೆ ಬೇರೆ ದೃಷ್ಟಿಯು ಹೊರಟು ಹೋಗುತ್ತದೆ. ನಾವು ಶಿವತಂದೆಯಿಂದ ಪಾವನರಾಗುವ ಆಸ್ತಿಯನ್ನು ಪಡೆಯುತ್ತೇವೆ. ರಾವಣನಿಂದ ನಮಗೆ ಶಾಪ ಸಿಗುತ್ತದೆ. ನಾವೀಗ ದೇಹಿ ಅಭಿಮಾನಿಗಳಾದರೆ ತಂದೆಯಿಂದ ಆಸ್ತಿಯು ಸಿಗುತ್ತದೆ. ದೇಹಾಭಿಮಾನಿಗಳಾಗುವುದರಿಂದ ರಾವಣನ ಶಾಪ ಸಿಗುತ್ತದೆ. ಶಾಪ ಸಿಗುವ ಕಾರಣ ಕೆಳಗಿಳಿಯುತ್ತೀರಿ. ಈಗ ಭಾರತವು ಶಾಪಗ್ರಸ್ತವಾಗಿದೆ ಅಲ್ಲವೇ? ಭಾರತವನ್ನು ಎಷ್ಟು ಕಂಗಾಲ ವಿಕಾರಿಯನ್ನಾಗಿ ಯಾರು ಮಾಡಿದರು? ಯಾರದೋ ಶಾಪವಿರಬೇಕಲ್ಲವೇ? ಇದು ರಾವಣರೂಪಿ ಮಾಯೆ ಶಾಪವಾಗಿದೆ. ಪ್ರತಿ ವರ್ಷ ರಾವಣನನ್ನು ಸುಡುತ್ತಾರೆ. ಅಂದ ಮೇಲೆ ರಾವಣನು ಶತ್ರುವಲ್ಲವೇ? ಧರ್ಮದಲ್ಲಿಯೇ ಶಕ್ತಿ ಇರುತ್ತದೆ. ನಾವೀಗ ದೇವತಾ ಧರ್ಮದವರಾಗುತ್ತೇವೆ. ತಂದೆಯು ಹೊಸ ಧರ್ಮದ ಸ್ಥಾಪನೆ ಮಾಡಲು ನಿಮಿತ್ತರಾಗಿದ್ದಾರೆ. ಎಷ್ಟು ಶಕ್ತಿಶಾಲಿ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ನಾವು ತಂದೆಯಿಂದ ಶಕ್ತಿಯನ್ನು ಪಡೆದು ಇಡೀ ವಿಶ್ವದ ಮೇಲೆ ಜಯ ಗಳಿಸುತ್ತೇವೆ. ನೆನಪಿನ ಯಾತ್ರೆಯಿಂದಲೇ ಶಕ್ತಿ ಸಿಗುತ್ತದೆ ಮತ್ತು ವಿಕರ್ಮಗಳು ವಿನಾಶವಾಗುತ್ತವೆ. ಈ ಮಾತನ್ನು ಸಹ ಬರೆಯಬೇಕು. ನಾವು ಖುಷಿಯ ಸಮಾಚಾರವನ್ನು ತಿಳಿಸುತ್ತೇವೆ. ಈಗ ಈ ಧರ್ಮದ ಸ್ಥಾಪನೆಯಾಗುತ್ತಿದೆ. ಅದಕ್ಕೆ ಹೆವನ್ ಅಥವಾ ಸ್ವರ್ಗವೆಂದು ಹೇಳುತ್ತಾರೆ. ಈ ಮಾತುಗಳನ್ನು ದೊಡ್ಡ ದೊಡ್ಡ ಅಕ್ಷರಗಳಲ್ಲಿ ಬರೆಯಿರಿ. ತಂದೆಯು ಸಲಹೆ ನೀಡುತ್ತಾರೆ. ಇದೇ ಎಲ್ಲದಕ್ಕಿಂತ ಮುಖ್ಯ ಮಾತಾಗಿದೆ. ಈಗ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಆಗುತ್ತಿದೆ. ಪ್ರಜಾಪಿತ ಬ್ರಹ್ಮನು ಕುಳಿತಿದ್ದಾರೆ. ನಾವು ಪ್ರಜಾಪಿತ ಬ್ರಹ್ಮ ಕುಮಾರ ಕುಮಾರಿಯರು ಶ್ರೀಮತದಂತೆ ಈ ಕಾರ್ಯ ಮಾಡುತ್ತಿದ್ದೇವೆ. ಬ್ರಹ್ಮನ ಮತವಲ್ಲ.
ಶ್ರೀಮತವು ಪರಮಪಿತ ಪರಮಾತ್ಮನ ಶಿವನ ಮತವಾಗಿದೆ. ಇವರೇ ಎಲ್ಲರ ತಂದೆಯಾಗಿದ್ದಾರೆ. ಆ ತಂದೆ ಒಂದು ಧರ್ಮದ ಸ್ಥಾಪನೆ, ಅನೇಕ ಧರ್ಮಗಳ ವಿನಾಶ ಮಾಡುತ್ತಾರೆ. ನಾವು ರಾಜಯೋಗವನ್ನು ಕಲಿತು ಇಂತಹ ಶ್ರೇಷ್ಠರಾಗುತ್ತೇವೆ. ನಾವು ಬೇಹದ್ದಿನ ಸನ್ಯಾಸ ಮಾಡಿದ್ದೇವೆ, ಏಕೆಂದರೆ ನಮಗೆ ತಿಳಿದಿದೆ ಈ ಹಳೆಯ ಪ್ರಪಂಚವು ಭಸ್ಮವಾಗಲಿದೆ. ಹೇಗೆ ಲೌಕಿಕ ತಂದೆಯು ಹೊಸ ಮನೆಯನ್ನು ಕಟ್ಟಿಸಿದರೆ ಹಳೆಯ ಮನೆಯೊಂದಿಗೆ ಮಮತೆಯು ಕಳೆಯುತ್ತದೆ, ಹಾಗೆ ಇಲ್ಲಿ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಈ ಹಳೆಯ ಪ್ರಪಂಚವು ಸಮಾಪ್ತಿಯಾಗಲಿದೆ. ಈಗ ನಿಮಗಾಗಿ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುತ್ತಿದ್ದೇನೆ. ನೀವು ಹೊಸ ಪ್ರಪಂಚಕ್ಕಾಗಿ ಓದುತ್ತೀರಿ. ಅನೇಕ ಧರ್ಮಗಳ ವಿನಾಶ, ಒಂದು ಧರ್ಮದ ಸ್ಥಾಪನೆಯು ಸಂಗಮದಲ್ಲಿಯೇ ಆಗುತ್ತದೆ. ಯುದ್ಧವಾಗುವುದು, ಪ್ರಾಕೃತಿಕ ವಿಕೋಪಗಳಾಗುವವು. ಸತ್ಯುಗದಲ್ಲಿ ಈ ದೇವಿ ದೇವತೆಗಳು ರಾಜ್ಯವಿದ್ದಾಗ ಮತ್ತಾವುದೇ ಧರ್ಮವಿರಲಿಲ್ಲ. ಉಳಿದೆಲ್ಲರೂ ಎಲ್ಲಿದ್ದರು? ಈ ಜ್ಞಾನವನ್ನು ಬುದ್ಧಿಯಲ್ಲಿಟ್ಟುಕೊಳ್ಳಬೇಕಾಗಿದೆ. ಈ ಜ್ಞಾನವನ್ನು ಬುದ್ಧಿಯಲ್ಲಿಟ್ಟುಕೊಂಡು ಬೇರೆ ಕೆಲಸಗಳನ್ನು ಮಾಡುವುದಿಲ್ಲವೆಂದಲ್ಲ. ಪತ್ರಗಳನ್ನು ಬರೆಯುವುದು, ಓದುವುದು, ಮನೆಯ ವಿಚಾರ ಮಾಡುವುದು, ಹೀಗೆ ಎಷ್ಟೊಂದು ಆಲೋಚನೆ ಇರುತ್ತದೆ. ಆದರೂ ಸಹ ತಂದೆಯನ್ನು ನೆನಪು ಮಾಡುತ್ತೇನೆ. ತಂದೆಯನ್ನು ನೆನಪು ಮಾಡದಿದ್ದರೆ ವಿಕರ್ಮಗಳು ಹೇಗೆ ವಿನಾಶವಾಗುತ್ತವೆ? ಈಗ ನೀವು ಮಕ್ಕಳಿಗೆ ಜ್ಞಾನ ಸಿಕ್ಕಿದೆ. ನೀವು ಅರ್ಧಕಲ್ಪಕ್ಕಾಗಿ ಪೂಜ್ಯರಾಗುತ್ತಿದ್ದೀರಿ. ಅರ್ಧಕಲ್ಪ ಪೂಜಾರಿ ತಮೋ ಪ್ರಧಾನರಾಗುತ್ತೀರಿ. ನಂತರ ಅರ್ಧಕಲ್ಪ ಪೂಜ್ಯ ಸತೋ ಪ್ರಧಾನರಾಗುತ್ತೀರಿ. ಆತ್ಮವು ಪರಮಪಿತ ಪರಮಾತ್ಮನೊಂದಿಗೆ ಬುದ್ಧಿಯೋಗವನ್ನು ಇಟ್ಟಾಗಲೇ ಪಾರಸವಾಗುತ್ತದೆ. ನೆನಪು ಮಾಡುತ್ತಾ ಮಾಡುತ್ತಾ ಕಲಿಯುಗದಿಂದ ಸತ್ಯುಗದಲ್ಲಿ ಹೋಗುತ್ತದೆ. ಪತಿತ ಪಾವನನೆಂದು ಒಬ್ಬರಿಗೆ ಹೇಳಲಾಗುತ್ತದೆ. ಮುಂದೆ ಹೋದಂತೆ ನಿಮ್ಮ ಹೆಸರು ಬಹಳಷ್ಟು ಪ್ರಸಿದ್ಧವಾಗುವುದು. ಇದು ಎಲ್ಲ ಧರ್ಮದವರಿಗಾಗಿ ಇದೆ. ನೀವು ಇದನ್ನು ಸಹ ಹೇಳುತ್ತೀರಿ. ತಂದೆಯು ತಿಳಿಸುತ್ತಾರೆ, ನಾನೇ ಪತಿತ ಪಾವನನಾಗಿದ್ದೇನೆ. ನನ್ನನ್ನು ನೆನಪು ಮಾಡುವುದರಿಂದ ನೀವು ಪಾವನರಾಗಿ ಬಿಡುತ್ತೀರಿ. ಉಳಿದವರೆಲ್ಲರೂ ಲೆಕ್ಕಾಚಾರಗಳನ್ನು ಮುಗಿಸಿಕೊಂಡು ಹಿಂತಿರುಗಿ ಮನೆಗೆ ಹೋಗುತ್ತಾರೆ. ಯಾವುದೇ ಮಾತಿನಲ್ಲಿ ತಬ್ಬಿಬ್ಬಾದರೆ ನೀವು ಹೇಳಬಹುದು, ಸತ್ಯುಗದಲ್ಲಿ ಬಹಳ ಕೆಲವರೇ ಇರುತ್ತಾರೆ. ಈಗಂತೂ ಅನೇಕ ಧರ್ಮಗಳಿವೆ. ಅವಶ್ಯವಾಗಿ ಲೆಕ್ಕಾಚಾರಗಳನ್ನು ಮುಗಿಸಿ ಮೊಟ್ಟ ಮೊದಲು ಹೇಗಿದ್ದೀರೋ ಆ ರೀತಿ ಆಗುವಿರಿ. ವಿಸ್ತಾರದಲ್ಲಿ ಹೋಗುವುದೇಕೆ ನಿಮಗೆ ತಿಳಿದಿದೆ. ಪ್ರತಿಯೊಬ್ಬರೂ ತಮ್ಮ ತಮ್ಮ ಪಾತ್ರವನ್ನು ಅಭಿನಯಿಸುತ್ತಾರೆ. ಈಗ ಎಲ್ಲರೂ ಹಿಂತಿರುಗಿಯೇ ಹೋಗಬೇಕಾಗಿದೆ. ಏಕೆಂದರೆ ಇವರೆಲ್ಲರೂ ಸತ್ಯುಗದಲ್ಲಿರುವುದಿಲ್ಲ. ತಂದೆಯು ಒಂದು ಧರ್ಮ ಸ್ಥಾಪನೆ, ಅನೇಕ ಧರ್ಮಗಳ ವಿನಾಶ ಮಾಡುವುದಕ್ಕಾಗಿಯೇ ಬರುತ್ತಾರೆ. ಈಗ ಹೊಸ ಪ್ರಪಂಚದ ಸ್ಥಾಪನೆಯಾಗುತ್ತಿದೆ. ಅಂದ ಮೇಲೆ ಸತ್ಯುಗವು ಅವಶ್ಯವಾಗಿ ಬರುವುದು. ಚಕ್ರವು ಸುತ್ತುತ್ತಾ ಇರುತ್ತದೆ. ಅತಿ ಹೆಚ್ಚಿನ ವಿಚಾರಗಳಲ್ಲಿ ಹೋಗಬಾರದು. ಮೂಲ ಮಾತೇನೆಂದರೆ ನಾವು ಸತೋಪ್ರಧಾನರಾದರೆ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೇವೆ. ಕುಮಾರಿಯರಂತೂ ಈ ಸೇನೆಯಲ್ಲಿ ತೊಡಗಬೇಕಾಗಿದೆ.
ಕುಮಾರಿಯರ ಸಂಪಾದನೆಯನ್ನು ತಂದೆ ತಾಯಿಗಳು ತಿನ್ನುವುದಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಕುಮಾರಿಯರೂ ಸಹ ಸಂಪಾದಿಸಬೇಕಾಗುತ್ತದೆ. ನೀವು ತಿಳಿದುಕೊಂಡಿದ್ದೀರಿ, ಈಗ ಪವಿತ್ರರಾಗಿ ಪವಿತ್ರ ಪ್ರಪಂಚದ ಮಾಲೀಕರಾಗಬೇಕಾಗಿದೆ. ನಾವು ರಾಜಯೋಗಿಗಳಾಗಿದ್ದೇವೆ ಅಂದ ಮೇಲೆ ತಂದೆಯಿಂದ ಅವಶ್ಯವಾಗಿ ರಾಜ್ಯ ಪದವಿ ಪಡೆಯಬೇಕಾಗಿದೆ. ನೀವೀಗ ಪಾಂಡವ ಸೇನೆಯಾಗಿದ್ದೀರಿ. ತಮ್ಮ ಸರ್ವಿಸ್ ಮಾಡುತ್ತಲೂ ಸಹ ಇದೇ ಸಂಕಲ್ಪವನ್ನಿಡಬೇಕು. ನಾವು ಹೋಗಿ ಎಲ್ಲರಿಗೆ ಮಾರ್ಗವನ್ನು ತಿಳಿಸಬೇಕು. ಎಷ್ಟು ಮಾಡುವಿರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ. ಈ ಸ್ಥಿತಿಯಲ್ಲಿ ನಾವು ಒಂದು ವೇಳೆ ಶರೀರವನ್ನು ಬಿಟ್ಟರೆ ನಮಗೆ ಯಾವ ಪದವಿ ಸಿಗಬಹುದು ಎಂದು ತಂದೆಯನ್ನು ಕೇಳಿದರೆ ಕೂಡಲೇ ತಂದೆಯು ತಿಳಿಸಿಬಿಡುತ್ತಾರೆ, ಸರ್ವಿಸ್ ಮಾಡುವುದಿಲ್ಲ, ಆದ್ದರಿಂದಲೇ ಸಾಧಾರಣ ಮನೆಯಲ್ಲಿ ಜನ್ಮ ತೆಗೆದುಕೊಳ್ಳುವರು ಮತ್ತು ಬಂದು ಜ್ಞಾನವನ್ನು ತಿಳಿದುಕೊಳ್ಳುವುದಂತೂ ಬಹಳ ಪರಿಶ್ರಮದ ಕೆಲಸ. ಏಕೆಂದರೆ ಚಿಕ್ಕ ಮಗುವಿಗೆ ಜ್ಞಾನವು ಅಷ್ಟು ಅರ್ಥವಾಗುವುದಿಲ್ಲ. ತಿಳಿದುಕೊಳ್ಳಿ, ಎರಡು ಮೂರು ವರ್ಷಗಳ ಮಗುವಾಗಿದ್ದರೂ ಸಹ ಏನು ಓದಲು ಸಾಧ್ಯ? ನೀವು ಯಾವುದಾದರೂ ಕ್ಷತ್ರಿಯ ಕುಲದಲ್ಲಿ ಹೋಗಿ ಜನ್ಮ ತೆಗೆದುಕೊಳ್ಳುತ್ತೀರಿ. ಕೊನೆಯಲ್ಲಿ ಡಬಲ್ ಕಿರೀಟವು ಸಿಗುವುದು. ಸ್ವರ್ಗದ ಪೂರ್ಣ ಸುಖವನ್ನು ಪಡೆಯಲು ಸಾಧ್ಯವಿಲ್ಲವೆಂದು ತಂದೆಯು ತಿಳಿಸಿಬಿಡುತ್ತಾರೆ. ಯಾರು ಸರ್ವಿಸ್ ಮಾಡುವರೋ, ಓದುವರೋ ಅವರೇ ಪೂರ್ಣ ಸುಖವನ್ನು ಪಡೆಯುತ್ತಾರೆ. ಇದೇ ಚಿಂತೆ ಇರಬೇಕು. ಒಂದು ವೇಳೆ ಈಗ ಶ್ರೇಷ್ಠರಾಗಲಿಲ್ಲವೆಂದರೆ ಕಲ್ಪ ಕಲ್ಪವೂ ಆಗುವುದಿಲ್ಲ. ಪ್ರತಿಯೊಬ್ಬರೂ ಸಹ ನಾವು ಎಷ್ಟು ಅಂಕಗಳಿಂದ ತೇರ್ಗಡೆಯಾಗುತ್ತೇವೆಂದು ತಮ್ಮನ್ನು ತಾವು ತಿಳಿದುಕೊಳ್ಳಬಹುದು. ಎಲ್ಲವನ್ನು ಅರಿತುಕೊಂಡ ಮೇಲೆ ಡ್ರಾಮಾದಲ್ಲಿ ಪೂರ್ವ ನಿಶ್ಚಿತವೂ ಇದೇ ರೀತಿಯಿಂದ ಎಂದು ಹೇಳಲಾಗುತ್ತದೆ. ಮನಸ್ಸಿನಲ್ಲಿ ದುಃಖವಾಗುತ್ತದೆ ಅಲ್ಲವೇ? ಮನುಷ್ಯರು ಕುಳಿತು ಕುಳಿತಿದ್ದಂತೆಯೇ ಮರಣ ಹೊಂದುತ್ತಾರೆ. ಆದ್ದರಿಂದ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಆಲಸ್ಯ ಮಾಡಬೇಡಿ, ಪುರುಷಾರ್ಥ ಮಾಡಿ, ಪತಿತರಿಂದ ಪಾವನರಾಗುತ್ತಾ ಇರಿ, ಮಾರ್ಗವನ್ನು ತಿಳಿಸುತ್ತಾ ಇರಿ. ಯಾವುದೇ ಮಿತ್ರ ಸಂಬಂಧಿ ಮೊದಲಾದವರಿದ್ದರೆ ಅವರ ಮೇಲೂ ನಿಮಗೆ ದಯೆ ಬರಬೇಕು. ಇವರು ವಿಕಾರವಿಲ್ಲದೆ ಕೆಟ್ಟ ಪದಾರ್ಥಗಳನ್ನು ತಿನ್ನದೇ ಇರುವುದಕ್ಕೆ ಸಾಧ್ಯವಿಲ್ಲವೆಂಬುದನ್ನು ಸಹ ನೋಡುತ್ತೀರಿ. ಆದರೂ ಸಹ ತಿಳಿಸುತ್ತಾ ಇರಬೇಕು. ಒಂದು ವೇಳೆ ಅವರು ಒಪ್ಪದಿದ್ದರೆ ಅವರು ನಮ್ಮ ಕುಲದವರಲ್ಲವೆಂದು ತಿಳಿಯಿರಿ. ಪರಿಶ್ರಮಪಟ್ಟು ತಂದೆಯ ಮನೆ ಮತ್ತು ಮಾವನ ಮನೆಯವರ ಕಲ್ಯಾಣ ಮಾಡಬೇಕು. ಈ ರೀತಿಯೂ ಆಗಬಾರದು. ಇವರಂತೂ ನಮ್ಮೊಂದಿಗೆ ಮಾತನಾಡುವುದೂ ಇಲ್ಲ, ಮುಖ ತಿರುಗಿಸಿಕೊಂಡಿದ್ದಾರೆ ಎನ್ನುವಂತೆ ಇರಬಾರದು. ನಾವು ಅವರ ಕಲ್ಯಾಣವನ್ನು ಮಾಡಬೇಕಾಗಿದೆ. ಎಲ್ಲರೊಂದಿಗೆ ಜೊತೆಗೂಡಬೇಕು. ಬಹಳ ದಯಾ ಹೃದಯಗಳಾಗಬೇಕಾಗಿದೆ. ನಾವು ಸುಖದ ಕಡೆ ಹೋಗುತ್ತೇವೆ ಅಂದ ಮೇಲೆ ಅನ್ಯರಿಗೂ ಮಾರ್ಗವನ್ನು ತಿಳಿಸಬೇಕಲ್ಲವೇ? ನೀವು ಅಂಧರಿಗೆ ಊರುಗೋಲಾಗಿದ್ದೀರಿ.
ನೀನು ಅಂಧರಿಗೆ ಊರುಗೋಲಾಗಿದ್ದೀಯಾ ಎಂದು ಹಾಡುತ್ತಾರೆ. ಸ್ಥೂಲ ಕಣ್ಣುಗಳಂತೂ ಎಲ್ಲರಿಗೂ ಇದೆ, ಆದರೂ ಸಹ ಈ ರೀತಿ ಕರೆಯುತ್ತಾರೆ. ಏಕೆಂದರೆ ಜ್ಞಾನದ ಮೂರನೆಯ ನೇತ್ರವಿಲ್ಲ. ಸುಖ ಶಾಂತಿಯ ಮಾರ್ಗವನ್ನು ತಿಳಿಸುವವರು ತಂದೆಯೊಬ್ಬರೇ ಆಗಿದ್ದಾರೆ. ಇದು ಸಹ ನೀವು ಮಕ್ಕಳ ಬುದ್ಧಿಯಲ್ಲಿ ಈಗಷ್ಟೇ ಇದೆ, ಮೊದಲು ತಿಳಿದುಕೊಂಡಿರಲಿಲ್ಲ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಮಂತ್ರಗಳನ್ನು ಜಪಿಸುತ್ತಾರೆ. ರಾಮ ರಾಮ ಎಂದು ಹೇಳಿ ಮೀನುಗಳಿಗೆ ತಿನ್ನಿಸುತ್ತಾರೆ, ಇರುವೆಗಳಿಗೆ ತಿನ್ನಿಸುತ್ತಾರೆ. ಈಗ ಜ್ಞಾನ ಮಾರ್ಗದಲ್ಲಂತೂ ಏನು ಮಾಡುವ ಅವಶ್ಯಕತೆ ಇಲ್ಲ. ಪಕ್ಷಿಗಳಂತೂ ಬಹಳಷ್ಟು ಸಾಯುತ್ತವೆ. ಒಂದು ಬಿರುಗಾಳಿ ಬಂದರೆ ಸಾಕು, ಎಷ್ಟೊಂದು ಸತ್ತು ಹೋಗುತ್ತವೆ. ಇನ್ನು ಮುಂದೆ ಬಹಳಷ್ಟು ಜೋರಾಗಿ ಪ್ರಾಕೃತಿಕ ವಿಕೋಪಗಳಾಗುವವು. ಈಗಲೂ ಸಹ ಅದರ ಮುನ್ಸೂಚನೆಗಳು ಕಾಣುತ್ತಿರುತ್ತವೆ. ಇದೆಲ್ಲವೂ ವಿನಾಶವಾಗಲೇಬೇಕಾಗಿದೆ. ನಾವೀಗ ಸ್ವರ್ಗದಲ್ಲಿ ಹೋಗುತ್ತೇವೆ, ಅಲ್ಲಿ ನಮ್ಮ ಮಹಲುಗಳು ಬಹಳ ಸುಂದರವಾಗಿ ಕಟ್ಟಿಸುತ್ತೇವೆ. ಹೀಗೆ ಕಲ್ಪದ ಮೊದಲು ಸಹ ಕಟ್ಟಿಸಿದ್ದೆವು, ಕಲ್ಪದ ಹಿಂದೆ ಹೇಗಿತ್ತೋ ಅದೇ ರೀತಿ ಆಗುತ್ತದೆ. ಆ ಸಮಯದಲ್ಲಿ ಆ ಸ್ಮೃತಿಯು ಬುದ್ಧಿಗೆ ಬಂದು ಬಿಡುತ್ತದೆ. ಅದರ ಚಿಂತನೆಯನ್ನು ಹೀಗೇಕೆ ಮಾಡಬೇಕು? ಇದಕ್ಕಿಂತಲೂ ತಂದೆ ನೆನಪಿನಲ್ಲಿರುವುದು ಉತ್ತಮವಾಗಿದೆ. ಅಂದಾಗ ನೆನಪಿನ ಯಾತ್ರೆಯನ್ನು ಮರಿಬೇಡಿ. ಮಹಲುಗಳು ಕಲ್ಪದ ಹಿಂದಿನ ಥರವೇ ತಯಾರಾಗುತ್ತಿರುತ್ತವೆ. ಆದರೆ ಈಗ ನೆನಪಿನ ಯಾತ್ರೆಯಲ್ಲಿದ್ದು ಸಂಬಂಧವನ್ನು ನಿಭಾಯಿಸಬೇಕಾಗಿದೆ ಮತ್ತು ಬಹಳ ಖುಷಿಯಲ್ಲಿರಬೇಕಾಗಿದೆ. ನಮಗೆ ತಂದೆ, ಶಿಕ್ಷಕ, ಸದ್ಗುರು ಸಿಕ್ಕಿದ್ದಾರೆ. ಈ ಖುಷಿಯಲ್ಲಿ ರೋಮಾಂಚನವಾಗಬೇಕು. ನಿಮಗೆ ತಿಳಿದಿದೆ, ನಾವು ಅಮರಪುರಿಯ ಮಾಲೀಕರಾಗಲು ಬಂದಿದ್ದೇವೆ. ಈ ಖುಷಿಯು ಸ್ಥಿರವಾಗಿರಬೇಕು. ಇಲ್ಲಿ ಖುಷಿ ಇದ್ದಾಗಲೇ ಅದು ಇಪ್ಪತ್ತೊಂದು ಜನ್ಮಗಳವರೆಗೆ ಸ್ಥಿರವಾಗಿ ಬಿಡುವುದು. ಅನೇಕರಿಗೆ ನೆನಪು ತರಿಸುತ್ತಾ ಇರಿ, ಆಗಲೂ ಸಹ ತಮಗೂ ಸಹ ನೆನಪು ಹೆಚ್ಚುವುದು, ಮತ್ತೆ ಅದೇ ಹವ್ಯಾಸವಾಗುವುದು. ನಿಮಗೆ ತಿಳಿದಿದೆ, ಈ ಅಪವಿತ್ರ ಪ್ರಪಂಚಕ್ಕೆ ಬೆಂಕಿ ಬೀಳಲಿದೆ. ನೀವು ಬ್ರಾಹ್ಮಣರಿಗೆ ಈ ಚಿಂತನೆ ಇದೆ, ಈ ಇಡೀ ಪ್ರಪಂಚವೇ ಸಮಾಪ್ತಿಯಾಗುವುದಿದೆ. ಸತ್ಯುಗದಲ್ಲಿ ಇದೇನು ತಿಳಿಯೋದಿಲ್ಲ, ಈಗ ಅಂತ್ಯವಾಗಿದೆ. ನೀವು ನೆನಪಿಗಾಗಿಯೇ ಪುರುಷಾರ್ಥ ಮಾಡುತ್ತಿದ್ದೀರಿ, ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಬ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೇದು, ಪತಿತರಿಂದ ಪಾವನರಾಗುವ ಪುರುಷಾರ್ಥದಲ್ಲಿ ಆಲಸ್ಯ ಮಾಡಬಾರದು. ಯಾವುದೇ ಮಿತ್ರ, ಸಂಬಂಧಿ ಮೊದಲಾದವರಿದ್ದರೆ ಅವರ ಮೇಲೂ ದಯೆ ತೋರಿಸಿ ತಿಳಿಸಬೇಕು, ಬಿಟ್ಟು ಬಿಡಬಾರದು. ಎರಡನೇದು, ಇವರು ಮುಖವನ್ನು ತಿರುಗಿಸಿಕೊಂಡಿದ್ದಾರೆ ಎಂದು ಅನ್ಯರು ಹೇಳುವಂತಹ ಚಲನೆ ನಿಮ್ಮದಿರಬಾರದು. ದಯಾ ಹೃದಯಗಳಾಗಿ ಎಲ್ಲರ ಕಲ್ಯಾಣ ಮಾಡಬೇಕು ಮತ್ತು ಎಲ್ಲ ವಿಚಾರಗಳನ್ನು ಬಿಟ್ಟು ಒಬ್ಬ ತಂದೆಯ ನೆನಪಿನಲ್ಲಿ ಇರಬೇಕಾಗಿದೆ.
ವರದಾನ: ಸತ್ಯತೆ, ಸ್ವಚ್ಛತೆ ಮತ್ತು ನಿರ್ಭಯತೆ ಆಧಾರದಿಂದ ಪ್ರತ್ಯಕ್ಷತೆ ಮಾಡುವಂತಹ ರಮತಾ ಯೋಗಿ ಭವ. ಪರಮಾತ್ಮನ ಪ್ರತ್ಯಕ್ಷತೆಗೆ ಆಧಾರ ಸತ್ಯತೆಯಾಗಿದೆ ಮತ್ತು ಸತ್ಯತೆಯ ಆಧಾರ ಸ್ವಚ್ಛತೆ ಹಾಗೂ ನಿರ್ಭಯತೆಯಾಗಿದೆ. ಒಂದು ವೇಳೆ ಯಾವುದೇ ಪ್ರಕಾರದ ಅಸ್ವಚ್ಛತೆ ಅರ್ಥಾತ್ ಸತ್ಯತೆ ಸ್ವಚ್ಛತೆಯ ಕೊರತೆ ಅಥವಾ ತನ್ನದೇ ತಮೋಗುಣಿ ಸಂಸ್ಕಾರಗಳ ಮೇಲೆ ವಿಜಯಿಗಳಾಗುವುದರಲ್ಲಿ, ಸಂಸ್ಕಾರ ಮಿಲನ ಮಾಡುವುದರಲ್ಲಿ ಅಥವಾ ವಿಶ್ವ ಸೇವೆಯ ಕ್ಷೇತ್ರದಲ್ಲಿ ತನ್ನ ಸಿದ್ಧಾಂತಗಳನ್ನು ಸಿದ್ಧ ಮಾಡುವಲ್ಲಿ ಭಯ ಇದ್ದಲ್ಲಿ ಪ್ರತ್ಯಕ್ಷತೆ ಆಗಲು ಸಾಧ್ಯವಿಲ್ಲ. ಆದ್ದರಿಂದ ಸತ್ಯತೆ ಮತ್ತು ನಿರ್ಭಯತೆಯನ್ನು ಧಾರಣೆ ಮಾಡಿ ಒಂದೇ ಗುಂಗಿನಲ್ಲಿ ಮಸ್ತ್ ಆಗಿರುವವರೇ ರಮತಾಯೋಗಿ. ಸಹಜ ರಾಜಯೋಗಿಗಳಾಗಿ ಆಗ ಸಹಜವಾಗಿ ಅಂತಿಮ ಪ್ರತ್ಯಕ್ಷತೆ ಆಗುವುದು. ಸ್ಲೋಗನ್: ಬೇಹದ್ದಿನ ದೃಷ್ಟಿ ವೃತ್ತಿಯೇ ಏಕತೆಗೆ ಆಧಾರವಾಗಿದೆ. ಆದ್ದರಿಂದ ಹದ್ದಿನಲ್ಲಿ ಬರಬೇಡಿ. ಅವ್ಯಕ್ತ ಸೂಚನೆ: ಅಶರೀರಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸ ಹೆಚ್ಚಿಸಿ. ಅಶರೀರಿ ಆಗುವುದು ವೈರ್ಲೆಸ್ ಸೆಟ್ ಆಗಿದೆ. ವೈರ್ಲೆಸ್ ಆಗುವುದೇ ವೈರ್ಲೆಸ್ ಸೆಟ್ನ ಸೆಟ್ಟಿಂಗ್ ಆಗಿದೆ. ಸ್ವಲ್ಪ ವಿಕಾರ ವೈರ್ಲೆಸ್ ಸೆಟ್ಟನ್ನು ಹಾಳು ಮಾಡಿಬಿಡುವುದು. ಆದ್ದರಿಂದ ಈಗ ಕರ್ಮ ಬಂಧನದಿಂದ ಕರ್ಮಯೋಗಿ ಆಗಿ ಅನೇಕ ಬಂಧನಗಳಿಂದ ಮುಕ್ತ. ಒಬ್ಬ ತಂದೆ ಸಂಬಂಧದಲ್ಲಿ ಇದ್ದೇನೆ ಎಂದುಕೊಂಡ್ರೆ ಸದಾ ಎವರ್ ರೆಡಿ ಆಗಿರುವಿರಿ. ಚೆಕ್ ಮಾಡಿಕೊಳ್ಳಿ, ಒಳಗಡೆ ಯಾವುದೇ ವಿಕಾರ ಅಡಗಿಕೊಂಡು ಕುಳಿತಿಲ್ಲವೇ? om shanti.